4ನೇ ತರಗತಿಯ ಪುಸ್ತಕ PDF ಆಗಿ ಯಾವ ರೀತಿ ಒಂದು ಡೌನ್ಲೋಡ್ ಅನ್ನು ಮಾಡಿಕೊಳ್ಳಬಹುದು ಎಂಬುದನ್ನು ನೋಡುವ. ಇದನ್ನು ಬಹಳ ಸುಲಭವಾಗಿ ಡೌನ್ಲೋಡ್ ಮಾಡಬಹುದು. ಮೊದಲನೇದಾಗಿ ಇಲ್ಲಿ ಕಾಣ್ತಿದೆ ನಿಮಗೆ KTBS Karnataka ಅಂತ. ಇದನ್ನು ಓಪನ್ ಮಾಡುವ ಗೂಗಲ್ ಅಲ್ಲಿ ಈ ತರ. ಸೊ ಇಲ್ಲಿ ಈ ತರ ಇಂಟರ್ಫೇಸ್ ಬರ್ತದೆ. ನಾವು ಈಗ ಯಾವುದನ್ನು ನೋಡ್ಬೇಕಂದ್ರೆ ಇಲ್ಲಿ ನೋಡಿ, ಮೊದಲನೇ ಕಾಣ್ತಿದೆ ನೋಡಿ, ನೆನಪಲ್ಲಿ KSEEB solutions. ಈ ವೆಬ್ಸೈಟ್ ಅಲ್ಲಿ ನಾವು ಹೋದ್ರೆ ನಮ್ಗೆ ಪುಸ್ತಕಗಳು ಸಿಗುತ್ತವೆ PDF file ಆಗಿ. ಸೊ ಮೊದಲನೇದಾಗಿ ನಾನು ತೋರಿಸ್ತೇನೆ ನೋಡಿ, ಈಗ ಓಪನ್ ಮಾಡ್ತೇನೆ. ಸೊ ಈ ತರ ಬಂದಿದೆ ಇಂಟರ್ಫೇಸ್. ಆಮೇಲೆ ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿ ಹೋಗ್ತೇನೆ ನೋಡಿ, ಇಲ್ಲಿ ಬರೆದಿದೆ ಕ್ಲಾಸ್ 1 ಟು ಕ್ಲಾಸ್ 10 ಅಂತ. ಸೊ ಈಗ ಕೆಳಗಡೆ ನಾನು ಸ್ಕ್ರೋಲ್ ಮಾಡ್ತಾ ಹೋದ್ರೆ ಇಲ್ಲಿ ನೋಡಿ, Karnataka state class English medium text book. So ನಾವು ಕನ್ನಡಕ್ಕೆ ಹೋಗುವ. ಕನ್ನಡಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗ್ಬೇಕು. ಸೊ ನೋಡಿ, ಇಲ್ಲಿ ಬರ್ತದೆ KTBS Kannada text book ಅಲ್ಲ, ಇಲ್ಲಿದೆ ನೋಡಿ, Karnataka state board class 10 language text book ಇಲ್ಲಿದೆ ನೋಡಿ. ಇದು 10ನೇ ತರಗತಿ. ಸೊ ಇದು 9ನೇ ತರಗತಿ ನೋಡಿ ಪುಸ್ತಕ. ಓಕೆ, ನಾವು ಈಗ 4th standard ಹೋಗುವ. 8th ಬಂತು, 7th, 6th, 5th ಮತ್ತು ಇದು 4ನೇ ತರಗತಿ. ಸೊ ನೋಡುವ, ಡೌನ್ಲೋಡ್ ಮಾಡಿ ನೋಡುವ ಹೇಗೆ ಬರ್ತದೆ ಅಂತ. ಫಸ್ಟ್ ನಾನು ಪ್ರೆಸ್ ಮಾಡ್ತೇನೆ. ಸೊ ಡೈರೆಕ್ಟ್ ಆಗಿ ನಮ್ಮ ಗೂಗಲ್ ಡ್ರೈವ್ಗೆ ಹೋಗ್ತದೆ ನೋಡಿ. ಇಲ್ಲಿ PDF ಆಗಿ ನೋಡಿ, ಇಲ್ಲಿ ಬಂತಲ್ವಾ PDF. ಬಹಳ ಬೇಗನೆ ಡೌನ್ಲೋಡ್ ಆಯ್ತು. ಸೊ ಯಾವ ತರ ಇದೆ ನೋಡಿ, ಲೋಡಿಂಗ್ ಆಗ್ತಿದೆ, ಡೌನ್ಲೋಡ್ ಆಗ್ತಿದೆ ಈಗ. ಸೊ ಈ ತರ ಡೌನ್ಲೋಡ್ ಮಾಡಿ ನಾವು ತಕ್ಷಣ ನಾವು ವಾಟ್ಸಪ್ ಅಲ್ಲಿ ಕೂಡ ಬೇರೆಯವ್ರಿಗೂ ಕೂಡ ಸೆಂಡ್ ಮಾಡಬಹುದಾಗಿದೆ. ಸೊ ನೋಡಿ, ಇಲ್ಲಿ ಬಂತು ಪಠ್ಯ ಪುಸ್ತಕ ರಚನಾ ಸಮಿತಿ 4ನೇ ತರಗತಿ ಪುಸ್ತಕ. ಸೊ ನೋಡಿ ಹೀಗಿದೆ, ಯಾವ ತರ ಪಾಠ ಇದೆ. ಕನ್ನಡಮ್ಮನ ಹರಕೆ, ಬುದ್ಧಿವಂತ ರಾಮಕೃಷ್ಣ, ವೀರಮಾತೆ ಜೀಜಾಬಾಯಿ, ಮಲೆ, ಅಜ್ಜಿಯ ತೋಟದಲ್ಲಿ ಒಂದು ದಿನ, ದೊಡ್ಡವರು ಯಾರು, ಬೀಸುಕಲ್ಲಿನ ಪದ, ತಾಯಿಗೊಂದು ಪತ್ರ, ಈ ತರ ಹಲವಾರು ಗದ್ಯ ಪದ್ಯಗಳಿವೆ. ಸೊ ನೋಡಿ ಈ ತರ ಇದು ಮತ್ತೆ ಕ್ಲಿಯರ್ ಆಗಿ ಕಾಣ್ತಾ ಇದೆ, ಏನೋ ತೊಂದರೆ ಇಲ್ಲ, ಆರಾಮಾಗಿ ಓದ್ಕೋಬಹುದು ಈ ತರ ಇದ್ರೆ. ಮತ್ತೆ ಎಷ್ಟು ಪೇಜ್ ಇದೆ ನೋಡಿ, 13ನೇ ಪೇಜ್ ಇಲ್ಲಿ ಎಷ್ಟಿದೆ, 130 ತನಕ ಇದೆ, 144 ಪೇಜ್ ಇದೆ ನೋಡಿ, ಟೋಟಲ್ 144 ಪೇಜ್ ಇದೆ. ಸೊ ಇದು ಯಾವ ರೀತಿ ಸೆಂಡ್ ಮಾಡಬಹುದು ಅಂತ ಬೇರೆಯವರಿಗೆ ಅಂದ್ರೆ, ಇಲ್ಲಿ 3 ಡಾಟ್ಸ್ ಇದೆಯಲ್ಲ, ಇದು ಪ್ರೆಸ್ ಮಾಡಿದ್ರೆ ಇಲ್ಲಿ ಡೌನ್ಲೋಡ್ ಅಂತ ಇದೆ ಆಪ್ಷನ್. ಡೌನ್ಲೋಡ್ ಅಂದ್ರೆ ನಮ್ಮ ಇದು ಮೊಬೈಲ್ ಬರ್ತದೆ. ಇದು ಸೆಂಡ್ ಕಾಪಿ, ಸೆಂಡ್ ಕಾಪಿ ಅಂದ್ರೆ ವಾಟ್ಸಪ್ಗೆ ಯಾರಿಗಾದ್ರು ವಾಟ್ಸಪ್ ಈ ತರ ಸೆಂಡ್ ಮಾಡಬಹುದು. ಸೊ ನಾನು ಡೌನ್ಲೋಡ್ ಮಾಡ್ಕೊಳ್ತೇನೆ.